ಹಾಯ್ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ. ಡೈರೆಕ್ಟಾಗಿ ಗೂಗಲ್ಗೆ ಹೋಗಿ my activity ಅಂತ ಸರ್ಚ್ ಮಾಡಿ ನೀವು ಡಿಲೀಟ್ ಮಾಡಿರ್ತೀರಾ, ಅದೆಲ್ಲ ಪೂರ್ತಿ ಡಿಲೀಟ್ ಆಗಿದೆ ಅಂತ ಅಂದ್ಕೊಂಡಿರ್ತೀರ. ಬಟ್ ನೋ, ಅದು ಯಾವುದೂ ಡಿಲೀಟ್ ಆಗಿರಲ್ಲ, ಎಲ್ಲ ಒಂದು ಕಡೆ ಫುಲ್ಲು ನಿಮ್ಮ ಡೇಟಾನೇ ಸ್ಟೋರೇಜ್ ಆಗಿರುತ್ತೆ.
What?
ಹೌದು, ಆದರೆ ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿದ್ರೆ ನಿಮಗೆ ಪೂರ್ತಿ ಡೀಟೇಲ್ಸ್ ಅರ್ಥ ಆಗುತ್ತೆ. ನೀವೇನಾದರೂ ಸ್ಕಿಪ್ ಮಾಡಿದ್ರೆ ನಿಮಗೆ ಏನು ಕೂಡ ಅರ್ಥ ಆಗಲ್ಲ.
Oh my god.
ಹೌದು, ಏನು ಕೂಡ ಡಿಲೀಟ್ ಆಗಿರೋದಿಲ್ಲ. ನೀವು ಯೂಟ್ಯೂಬಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ, ಮತ್ತು ಯಾವ್ಯಾವ ವೆಬ್ಸೈಟ್ ಸರ್ಚ್ ಮಾಡಿರ್ತೀರ, ಮತ್ತು ಗೂಗಲ್ ಪ್ಲೇಸ್ಟೋರ್ ಸರ್ಚ್ ಆಗಿರ್ಬೋದು, ನೀವು ಆ್ಯಪ್ ಡೌನ್ಲೋಡ್ ಮಾಡಿರೋದು, ಮತ್ತು ನೀವು ನೋಡೋ ಒಂದು ವೀಡಿಯೋಸಲ್ಲಿ ಯಾವ್ಯಾವ ಆ್ಯಡ್ ಬಂದಿದೆ, ಪ್ರತಿ ಒಂದು ಡೀಟೇಲ್ಸು ನಿಮ್ಮ ಪೂರ್ತಿ ಡೇಟಾನೇ ಇಲ್ಲಿ ಸ್ಟೋರೇಜ್ ಆಗಿದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿಯಾಗಿ ಅರ್ಥ ಆಗುತ್ತೆ. ಇದನ್ನು ಡಿಲೀಟ್ ಮಾಡೋದು ಕೂಡ ನಾನು ತೋರಿಸ್ಕೊಡ್ತೀನಿ. ನೀವು ಕ್ರೋಮ್ ಬ್ರೌಸರ್ಗೆ ಹೋಗ್ಬಿಟ್ಟು 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಹಿಸ್ಟ್ರಿನೆಲ್ಲ ನೋಡಿಬಿಟ್ಟು ನೀವು ಡಿಲೀಟ್ ಮಾಡಿರ್ತೀರ. ಸೊ ನಮ್ಮ ಪೂರ್ತಿ ಡೇಟಾ ಇಲ್ಲಿ ಹಿಸ್ಟ್ರಿ ಕ್ಲಿಯರ್ ಆಗಿದೆ, ಡಿಲೀಟ್ ಆಗಿದೆ ಅಂತ ಅಂದ್ಕೊಂಡಿರ್ತೀರ. ಬಟ್ ಇಲ್ಲಿ ಕ್ಲಿಯರ್ ಆಗಿರೋದಿಲ್ಲ. ನಿಮ್ಮ ಗೂಗಲನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಅಕೌಂಟನ್ನು ಓಪನ್ ಮಾಡಿ, ಇಲ್ಲಿ ಸರ್ಚ್ ಹಿಸ್ಟ್ರಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪಾಸ್ವರ್ಡನ್ನು ಕೇಳುತ್ತೆ, ಯಾಕೆಂದರೆ ಇದು ನೀವೇನಾ ಅಲ್ವಾ ಅನ್ನೋದಕ್ಕೋಸ್ಕರ ಅಲ್ಲಿ ನಿಮ್ಮ ಒಂದು ಪಾಸ್ವರ್ಡನ್ನ ಕೇಳುತ್ತೆ, ನೀವು ಕೊಡಿ. ಕೊಟ್ಟ ಮೇಲೆ ಇಲ್ಲಿ ಕೆಳಗಡೆ ವೆರಿಫೈ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಗೂಗಲ್ ಡೇಟಾ ಎಲ್ಲ ಸ್ಟೋರೇಜ್ ಆಗಿರುತ್ತೆ. ಇಲ್ಲಿ ಡಿಲೀಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಆಪ್ಷನ್ ತೋರಿಸುತ್ತೆ. ನೀವು ಇಲ್ಲಿ 3 ಮಂತ್ಸ್ಗೆ ಸೆಟ್ ಮಾಡಿ ಬಿಟ್ಟರೆ ಒಳ್ಳೆಯದು, ಯಾಕಂದರೆ ನಾವು ಪದೇ ಪದೇ ಡಿಲೀಟ್ ಮಾಡೋಕ್ಕಾಗಲ್ಲ ಅಂದರೆ ಮಂತ್ಸ್ಗೆ ಸೆಟ್ ಮಾಡಿ ಬಿಟ್ಬಿಟ್ರೆ ಅದು ಆಟೋ ಡಿಲೀಟ್ ಆಗಿರುತ್ತೆ. ಡಿಲೀಟ್ ಆಲ್ ಟೈಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ. ನಾನು ಆವಾಗಲೇ ನಿಮ್ಗೆ ಹೇಳಿದ್ದೆ, ನೀವು ಮಾಡೋ ಒಂದು ಮೆಸೇಜ್ ಕೂಡ ಇಲ್ಲಿ ಸ್ಟೋರ್ ಆಗಿರುತ್ತೆ ಅಂತ. ಸೊ ಎಲ್ಲಿ ಅಂತ ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ಸಿ your Chrome history ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೆರಿಫೈ ಕೊಡಿ. ನಿಮ್ಮ ಒಂದು ಪಾಸ್ವರ್ಡ್ನ ಹಾಕಿ. ಪಾಸ್ವರ್ಡ್ನ ಹಾಕಿದ್ಮೇಲೆ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ನಿಮ್ಮ ಒಂದು ಪೂರ್ತಿ ಡೇಟಾ ಸ್ಟೋರೇಜ್ ಇಲ್ಲಾಗಿರುತ್ತೆ. ಓಪನ್ ಮಾಡ್ಕೊಳ್ಳಿ. ಗೋ it ಅಂತ ಕೊಡಿ. My activity ಮೇಲೆ ಕ್ಲಿಕ್ ಮಾಡಿ. ಅದರ್ ಆ್ಯಕ್ಟಿವಿಟಿ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಎಲ್ಲ ಥರದ ಆ್ಯಕ್ಟಿವಿಟೀಸು ಒಂದೇ ಕಡೆ ಸ್ಟೋರೇಜ್ ಆಗಿರುತ್ತೆ.
ಗೂಗಲ್ ಪ್ಲೇದು, ಗೂಗಲ್ ಸರ್ಚು ಮತ್ತು ವೆಬ್ಸೈಟ್ ವಿಸಿಟು, ನಿಮ್ಮ ಯೂಟ್ಯೂಬ್ ಹಿಸ್ಟ್ರಿ ಪ್ರತಿಯೊಂದು ಇಲ್ಲಿ ಡೀಟೇಲ್ಸ್ ಸಿಗುತ್ತೆ. ಅದು ಪದೇ ಪದೇ ಯಾಕೆ ನಿಮಗೆ ವೆರಿಫೈ ಕೇಳುತ್ತೆ ಅಂದರೆ ನೀವೇನಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೋಸ್ಕರ. ಇಲ್ಲಿ ನೋಡಿ, ನೀವು ಯಾರ್ಯಾರಿಗೆ ಮೆಸೇಜ್ ಮಾಡಿರ್ತೀರಾ, ರಿಪ್ಲೈ ಕೊಟ್ಟಿರ್ತೀರಾ, ಯಾವ ವೀಡಿಯೋಸ್ನ ನೋಡಿರ್ತೀರಾ. ನಾನಿವಾಗ ಯೂಟ್ಯೂಬ್ದು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೇರೆ ಬೇರೆ ನೀವೇನೇನು ಆ್ಯಕ್ಟಿವಿಟಿ ಇದೆ ಎಲ್ಲ ಡೀಟೇಲ್ಸು ಇರುತ್ತೆ. ನಿಮಗೆ ಯಾವ್ದು ಬೇಕು ಅದ್ರ ಮೇಲೆ ಕ್ಲಿಕ್ ಮಾಡಿ ಸರ್ಚ್ ಮಾಡ್ಕೋಬೋದು. ಮತ್ತು ಬ್ಯಾಕ್ ಬನ್ನಿ, ಮತ್ತೆ ವೆರಿಫೈ ಕೇಳುತ್ತೆ, ಕೊಡಿ. ನಿಮ್ಮ ಪಾಸ್ವರ್ಡ್ನ ಎಂಟರ್ ಮಾಡಿ. ಇಲ್ಲಿ ನಿಮ್ಮ ಗೂಗಲ್ ಪ್ಲೇ ಇದೆಯಲ್ಲ, ಇಲ್ಲಿ ನೀವು ಯಾವ ಯಾವ ಆ್ಯಪ್ನ ಡೌನ್ಲೋಡ್ ಮಾಡಿದ್ದೀರಾ ಆ ಡೀಟೇಲ್ಸ್ ತೋರಿಸುತ್ತೆ. ಮತ್ತು ನಿಮ್ಮ ಯೂಟ್ಯೂಬ್ ಸರ್ಚು ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿದೆ. ಗೂಗಲ್ ಪ್ಲೇ ಸ್ಟೋರ್ದು ಇದು ಪೂರ್ತಿ ನನ್ನದೇ ಡೇಟಾ, ನಾನು ಸರ್ಚ್ ಮಾಡಿರೋದೇ ಇಲ್ಲಿ ತೋರಿಸ್ತಾ ಇರೋದು. ಮತ್ತು ಬ್ಯಾಕ್ ಬನ್ನಿ, ಡಿಲೀಟ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. 3 ಮಂತ್ನ ಸೆಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕೊಡಿ, ಗೋ it ಕೊಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮ್ಮ ಹಿಸ್ಟ್ರಿ ಎಲ್ಲ ಯಾವುದು ಕೂಡ ಡಿಲೀಟ್ ಆಗಿಲ್ಲ. ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ. ಪೂರ್ತಿ ಈಗ ನಿಮ್ಮದು ಹಿಸ್ಟ್ರಿ ಡಿಲೀಟ್ ಆಗಿದೆ. ನೀವು ಬೇಕಿದ್ದರೆ ಸರ್ಚ್ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ, ನೋ ಆ್ಯಕ್ಟಿವಿಟಿ ಅಂತ ತೋರಿಸ್ತಿದೆಯಲ್ಲ, ಇವಾಗ ನಿಮ್ಮದು ಪೂರ್ತಿ Google history ಡಿಲೀಟ್ ಆಗಿದೆ. ನೋಡಿದ್ರಲ್ಲ ಗೈಸ್, ನೀವು ಡಿಲೀಟ್ ಆಗಿದೆ ಅಂತ ಅಂದ್ಕೊಂಡಿದ್ದಿದ್ದು ನಿಮ್ಮ ಡೇಟಾ ಪೂರ್ತಿ ಎಲ್ಲಿ ಸ್ಟೋರೇಜ್ ಆಗಿತ್ತು ಅಂತ. ಈಗ ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಿಮಗೆ ಗೊತ್ತಾಯ್ತಲ್ವಾ? ಇದೇ ಥರ ಇನ್ನೂ ಇನ್ಫಾರ್ಮೇಟಿವ್ ವೀಡಿಯೋಸ್ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ, ನಿಮಗೂ ಹೆಲ್ಪ್ ಆಗುತ್ತೆ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇದೇ ರೀತಿ ಮತ್ತೊಂದು ಮಾಹಿತಿಯ ಮೂಲಕ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ.